T U V W X Y Z ಈ ಅಕ್ಷರಗಳಿಂದ ಹೆಸರುಗಳು ಪ್ರಾರಂಭವಾಗುವವರ ಸ್ವಭಾವ ಹೀಗೆ ಇರುತ್ತದೆ. ಯಾವ ಅಕ್ಷರದಿಂದ ನಿಮ್ಮ ಹೆಸರು ಪ್ರಾರಂಭವಾಗುತ್ತದೆಯೋ ಅಂಥವರ ಸ್ವಭಾವ, ಗುಣ, ಲಕ್ಷಣ ಹೊಂದಿರುತ್ತೀರಾ ಅಂತ ತಿಳಿದುಕೊಳ್ಳಬಹುದು. ಅದೇ ವಿಧವಾಗಿ ಇತರರ ಸ್ವಭಾವ ನೀವು ತಿಳಿದುಕೊಳ್ಳಬಹುದು. ಈ ವಿಡಿಯೋದಲ್ಲಿ T U V W X Y Z ಅಕ್ಷರಗಳ ಬಗ್ಗೆ ತಿಳಿಸಲಾಗಿದೆ. ಟಿ ಅಕ್ಷರದಿಂದ ಪ್ರಾರಂಭವಾಗುವ ಜನರು ಒಂದು ರಕವಾದ ತಾತ್ವಿಕ ಧೋರಣೆಯಲ್ಲಿ ಇರುತ್ತಾರೆ. ಎಲ್ಲ ವಿಷಯಗಳನ್ನು ಒಂದು ಹತ್ತು ಮಂದಿಗಾದರೂ ಹಂಚುವ ಸ್ವಭಾವವನ್ನು ಹೊಂದಿರುತ್ತಾರೆ. ಇವರು ಯಾವುದೇ ಕಾರ್ಯಕ್ರಮಗಳನ್ನು ಶ್ರದ್ಧೆಯಾಗಿ ಮಾಡಿ ಮುಗಿಸುತ್ತಾರೆ. ಹೋರಾಡುವ ಶಕ್ತಿಯು ಇವರಲ್ಲಿ ಇರುವುದರಿಂದ ಅಂದುಕೊಂಡಿದ್ದನ್ನು ಸಾಧಿಸುತ್ತಾರೆ. ಯು ಅಕ್ಷರದಿಂದ ಪ್ರಾರಂಭವಾಗುವ ಜನರಿಗೆ ಆತ್ಮವಿಶ್ವಾಸವು ಬಹಳ ಕಡಿಮೆ. ತನ್ನ ಕೈಯಲ್ಲಿ ಮಾಡಲಾಗುತ್ತದೆಯೇ ಇಲ್ಲವೇ ಎಂಬ ಆಲೋಚನೆಗಳಲ್ಲಿ ಕಾಲ ಕಳೆಯುತ್ತಾರೆ. ಇವರು ಚಂಚಲ ಮನಸ್ಸನ್ನು ಹೊಂದಿರುತ್ತಾರೆ. ಆಧ್ಯಾತ್ಮಿಕತೆಯ ಕಡೆಗೆ ಹೆಚ್ಚು ಒಲವನ್ನು ಕೊಡುತ್ತಾರೆ. ಇವರು ಪ್ರಪಂಚದ ವಿಷಯಗಳ ಬಗ್ಗೆ ಹೆಚ್ಚು ಆಸಕ್ತಿಯನ್ನು ತೋರಿಸುತ್ತಾರೆ. ಇವರು ಆಳವಾದ ಆಲೋಚನೆಯನ್ನು ಹೊಂದಿದ್ದು ದೈವಕ್ಕೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಶ್ರದ್ಧೆಯಿಂದ ಇರುತ್ತಾರೆ. ವಿ ಅಕ್ಷರದಿಂದ ಪ್ರಾರಂಭವಾಗುವ ಜನರು ವಿಜಯವನ್ನು ಲಭಿಸುವ ಸ್ವಭಾವದವರಾಗಿರುತ್ತಾರೆ. ವಿ ಎಂಬ ಅಕ್ಷರವು ವಿಜಯವನ್ನು ಸೂಚಿಸುತ್ತದೆ. ಇವರು ಓದಿರುವುದನ್ನು ಇತರರಿಗೆ ಹಂಚುತ್ತಾರೆ. ಇವರು ಎಲ್ಲ ವಿಷಯಗಳನ್ನು ಸೂಕ್ಷ್ಮವಾಗಿ ವಿಶ್ಲೇಷಣೆಯನ್ನು ಮಾಡುವ ಸ್ವಭಾವದವರಾಗಿರುತ್ತಾರೆ. ಇವರು ಸ್ವಲ್ಪ ಶುಭ್ರತೆ ಹೆಚ್ಚು. ಇವರು ಎಲ್ಲ ವಿಷಯದಲ್ಲಿ ಸಕ್ರಮವಾಗಿ ಇರುವರು. ಆದರೆ ಎಲ್ಲ ವಿಷಯದಲ್ಲಿ ಜಯವನ್ನು ಗಳಿಸುವುದಲ್ಲದೆ ವಿಜಯವಾದ ಜೀವನವನ್ನು ಹೊಂದಿರುತ್ತಾರೆ. ಇವರು ಕೆಲವು ಕಷ್ಟಗಳನ್ನು ಎದುರಿಸಿದರೂ ಕೊನೆಯಲ್ಲಿ ಸಂತೋಷವನ್ನು ಹೊಂದುತ್ತಾರೆ. ಡಬ್ಲ್ಯೂ ಅಕ್ಷರದಿಂದ ಪ್ರಾರಂಭವಾಗುವ ಜನರು ಪ್ರತಿಯೊಂದನ್ನು ಬಿಡದೆ ವಿವರವಾಗಿ ತಿಳಿದುಕೊಳ್ಳುವ ಸ್ವಭಾವದವರು. ಇವರು ವಿವಿಧ ವಿಷಯಗಳಿಗೆ ಬಡಿದಾಡುವುದು, ಹಡಾಹುಡಿ ಮಾಡುವುದು ಮಾಡುತ್ತಾರೆ. ಇವರು ಹೊಸ ಪ್ರಯೋಗಗಳನ್ನು ಮಾಡುವುದೆಂದರೆ ತುಂಬಾ ಬಯಕೆ. ಎಕ್ಸ್ ಅಕ್ಷರದಿಂದ ಪ್ರಾರಂಭವಾಗುವ ಜನರು ಹೇಳಬೇಕಾದ ವಿಷಯಗಳನ್ನು ಎಲ್ಲರಿಗೂ ಅರ್ಥ ಆಗುವ ಹಾಗೆ ತಿಳಿಯದ ವಿಷಯಗಳನ್ನು ವರ್ಣನೆ ಮಾಡಿ ವಿವರಿಸುವ ಶಕ್ತಿಯನ್ನು ಹೊಂದಿರುತ್ತಾರೆ. ನಮ್ಮ ಭಾರತದಲ್ಲಿ ಈ ಅಕ್ಷರದಿಂದ ಪ್ರಾರಂಭವಾಗುವ ಹೆಸರಿನವರು ತುಂಬಾ ಕಡಿಮೆ. ವೈ ಅಕ್ಷರದಿಂದ ಪ್ರಾರಂಭವಾಗುವ ಜನರು ತುಂಬಾ ಶಾಂತವಾಗಿ, ಏಕಾಂತವಾಗಿ ಇರಲು ಇಷ್ಟಪಡುತ್ತಾರೆ. ಯಾವುದೇ ವಿಷಯವನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳುವುದಿಲ್ಲ. ಇವರು ಇತರರೊಂದಿಗೆ ಬೆರೆಯಲು ಇಷ್ಟಪಡುವುದಿಲ್ಲ. ಇವರು ಚಿಕ್ಕ ಮಕ್ಕಳ ಮನಸ್ಸನ್ನು ಹೊಂದಿರುತ್ತಾರೆ. ಎಲ್ಲವನ್ನು ತಮ್ಮ ಮನಸ್ಸಿನಲ್ಲಿ ಇಟ್ಟುಕೊಂಡು ತಳಮಳಿಸುತ್ತಿರುತ್ತಾರೆ. ಝೆಡ್ ಅಕ್ಷರದಿಂದ ಪ್ರಾರಂಭವಾಗುವ ಜನರು ಧೈರ್ಯ, ಛಲದಿಂದ ಇರುತ್ತಾರೆ. ಇವರು ಒಂದು ನಿರ್ಧಾರವನ್ನು ತೆಗೆದುಕೊಂಡರೆ ಮುಗಿಯಿತು, ಯಾವುದೇ ಮಾರ್ಪಾಟು ಇರುವುದಿಲ್ಲ. ಇವರ ವಿಷಯದಲ್ಲಿ ಯಾವುದೇ ಬದಲಾವಣೆ ಇಲ್ಲದ ಅಭಿಪ್ರಾಯವನ್ನು ಹೊಂದಿರುತ್ತಾರೆ. ಇವರು ಪ್ರಜೆಗಳ ಶ್ರೇಯಸ್ಸಿಗೋಸ್ಕರ ದುಡಿಯುವ ಆಲೋಚನೆಯಲ್ಲಿ ಇರುತ್ತಾರೆ.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.